ರಮೇಶ್ ಕತ್ತಿ ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಒಂದು ದೊಡ್ಡ ಮಟ್ಟದ ಪೈಪೋಟಿ ನಡೆದಿದೆ. ಈ ಪೈಪೋಟಿಯಲ್ಲಿ ರಮೇಶ್ ಕತ್ತಿ ನೇರವಾಗಿ ಹೇಳ್ತಾರೆ, ನಾನು ಡಮ್ಮಿನ ಅಥವಾ ಡ್ಯಾಡಿನ ಅಂತ ಇಪ್ಪತ್ತೆಂಟನೇ ತಾರೀಕು ಗೊತ್ತಾಗುತ್ತೆ ಅಂತ. ಅಂದ್ರೆ ಬಹುತೇಕ ಸತೀಶ್ ಜಾರಕಿಹೊಳಿ ಅವರು ಅಥವಾ ಜಾರಕಿಹೊಳಿ ಕುಟುಂಬದವರು ಇವನೊಬ್ಬ ಡಮ್ಮಿ ಅಂತ ಹೇಳಿ ಅಂದಿದ್ದಾರೆ. ಸೊ ಅದಕ್ಕಾಗಿ ರಮೇಶ್ ಕತ್ತಿ ಅವರು ಹೇಳ್ತಾ ಇದ್ದಾರೆ, ನಾನು ಡಮ್ಮಿನೋ ಡ್ಯಾಡಿನೋ ಅಂತ ಗೊತ್ತು ಮಾಡಿಸ್ತೀನಿ ಇಪ್ಪತ್ತೆಂಟಕ್ಕೆ ಅಂತ. ಇಷ್ಟು ದೊಡ್ಡ ಮಟ್ಟದ ಬಿರುಸಿನ ಆಟ ಕದನ ಶುರುವಾಗಿದೆ. ಯಾರ್ಯಾರ ಮಧ್ಯೆ? ಸತೀಶ್ ಜಾರಕಿಹೊಳಿ ಮತ್ತೆ ರಮೇಶ್ ಕತ್ತಿ. ಈ ಕತ್ತಿ ಕುಟುಂಬಕ್ಕೂ ಮತ್ತೆ ಜಾರಕಿಹೊಳಿ ಕುಟುಂಬಕ್ಕೂ ಪೈಪೋಟಿ ಬೀಳ್ತಾನೆ ಇರುತ್ತೆ. Umesh Katti ನಿಮಗೆ ಗೊತ್ತಿರಬೇಕು. ಉಮೇಶ್ ಕತ್ತಿಯವರು ನೇರ ನೇರವಾಗಿ ಮಾತನಾಡುವಂತ ವ್ಯಕ್ತಿ, ಅದರ ಜೊತೆಗೆ ಪೈಪೋಟಿಯ ದಾರುಣ್ಯ ಕಿಳಿಯುವಂತ ವ್ಯಕ್ತಿ. ಆದರೆ ಈಗ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ ಕುಟುಂಬದ ವಿರುದ್ಧ ರಾಜಕೀಯ ಕಣಕ್ಕಿಳಿದು, ಪ್ರಚಾರಕ್ಕಿಳಿದು ಸತೀಶ್ ಜಾರಕಿಹೊಳಿಯ ಪಕ್ಷ ಏನು ಕಾಂಗ್ರೆಸ್ ಪಕ್ಷ, ಸೊ ಇಷ್ಟೆಲ್ಲ ಪ್ರಬಲ ಶಕ್ತಿಯನ್ನ ಹೊಂದಿರುವಂತಹ ಸತೀಶ್ ಜಾರಕಿಹೊಳಿಯ ವಿರುದ್ಧವೇ ತೊಡೆ ತಟ್ಟಿ ನಿಂತಹ ರಮೇಶ್ ಕತ್ತಿ ಈಗ ಒಂದೊಂದು ಸಭೆಯನ್ನ ಮಾಡ್ತಾ ಇದ್ದಾನೆ. ಎಲ್ಲೆಲ್ಲಿ? ಇದೇ ಸ್ವತಃ ಸತೀಶ್ ಜಾರಕಿಹೊಳಿ ಕ್ಷೇತ್ರಕ್ಕೆ ಹೋಗಿ, ಅವರೂರಿಗೆ ಹೋಗಿ ಸಭೆಗಳ ಮೇಲೆ ಸಭೆ, ಜನಗಳನ್ನ ಸೇರಿಸೋದು, ಅವರದೇ ಆದಂತ ಶಕ್ತಿ ಪ್ರದರ್ಶನ ಮಾಡೋದು, ಇದು ರಮೇಶ್ ಕತ್ತಿಯ ನಡೆ ಆಗ್ತಾ ಇದೆ. ಹಾಗಾದ್ರೆ ಇವರಿಬ್ಬರ ಮಧ್ಯೆ ಇರತಕ್ಕಂತಹ ಈ ಒಂದು ಏನು ಪೈಪೋಟಿ ಇದೆಯಲ್ಲ, ಈ ಪೈಪೋಟಿಯಲ್ಲಿ ಗೆಲ್ಲೋದು ಯಾರು ಅನ್ನುವಂತ ಸಹಜವಾದ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಎಲ್ಲರಲ್ಲೂ ಅನ್ನೋದಕ್ಕಿಂತ ಈ ಸತೀಶ್ ಜಾರಕಿಹೊಳಿಯವರ ಬೆಂಬಲಿಗರಲ್ಲಿ ಮತ್ತು ರಮೇಶ್ ಕತ್ತಿಯವರ ಬೆಂಬಲಿಗರಲ್ಲಿ ನೇರವಾಗಿ ಮನಸ್ಸಿಗೆ ಮುಟ್ಟುತ್ತೆ. ಏನಂತ, ಯಾರು ಗೆಲ್ಲೋದು ಅಂತ. ಇವರಿಬ್ಬರ ಮಧ್ಯೆ ನಡೆದಂತ ಈ ಪೈಪೋಟಿಗಳನ್ನ ನೋಡ್ತಾ ಇದ್ರೆ Umesh Katti, ರಮೇಶ್ ಕತ್ತಿ ಇವರಿಬ್ರು ಬ್ರದರ್ಸ್, ಇಬ್ರು ಬ್ರದರ್ಸ್ ಸೇರ್ಕೊಂಡೆ ಕತ್ತಿ ಕುಟುಂಬವನ್ನ ಮೇಲೆತ್ತೋದಕ್ಕೆ ಈಗ ಜಾರಕಿಹೊಳಿ ಕುಟುಂಬದ ವಿರುದ್ಧ ಪಣಕ್ಕಿಳಿದು ತೊಡೆ ತಟ್ಟಿತು. ಇನ್ನು ಈ ಕಡೆ Ramesh jarkiholi ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಇತ್ತಲ್ಲ ಆಟ, ನಾನು ಹಂಗೆ ನೀನು ಹಿಂಗೆ ಅಂತೇಳಿ ಇವ್ರಿವ್ರ ಮಧ್ಯೆನೇ ಇತ್ತಲ್ಲ, ಆದ್ರೆ ಅದು ಈಗ ಕೊನೆಗೊಂಡಿದೆ. ರಮೇಶ್ ಜಾರಕಿಹೊಳಿಗೆ ಜೈ ಅಂದ್ರ ಸತೀಶ್ ಜಾರಕಿಹೊಳಿ ಅಂತ ಪ್ರಶ್ನೆ ಮೂಡಿದ್ರೆ ಹೌದು ಜೈ ಅಂದ್ರು. Ramesh jarkiholi ಉತ್ತಮ ನಾಯಕ, Ramesh jarkiholi ಅದ್ಭುತ ವ್ಯಕ್ತಿ ಅಂತ ಹೇಳಿ ಬಹಳ ಬಹಳ ಹೊಗಳಿ ಮಾತನಾಡಿತ್ತು ಇದೇ ಸತೀಶ್ ಜಾರಕಿಹೊಳಿ. ಕಾರಣ, ಯಾವಾಗ Umesh Katti ಮತ್ತು ರಮೇಶ್ ಕತ್ತಿ ಒಂದಾಗಿ ಭಾಷಣಕ್ಕಿಳಿದು ತಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡ್ಲಿಕ್ಕೆ ಶುರು ಮಾಡಿಕೊಂಡ್ರು, ಆ ಸಂದರ್ಭದಲ್ಲೇ ಸತೀಶ್ ಜಾರಕಿಹೊಳಿ ಮತ್ತು Ramesh jarkiholi ಇಬ್ರೂ ಕೂಡ ಸೇರಿಕೊಂಡ್ರು. ಬರೀ ಇಬ್ರು ಅಷ್ಟೇ ಅಲ್ಲ, ಈ ಕಡೆ ಮತ್ತೆ ಬಾಲಚಂದ್ರ ಜಾರಕಿಹೊಳಿ ಕೂಡ ಸೇರ್ಕೊಂಡ್ರು. ಜಾರಕಿಹೊಳಿ ಕುಟುಂಬ ಅಂದಾಗ ಒಂದು, ಎರಡು, ಮೂರು, ನಾಲ್ಕು ಈ ತರ ಬೆರಳೆಣಿಕೆಯಷ್ಟು ಕುಟುಂಬ ಇದೆ. ರಾಜಕೀಯ ರಾಜಕಾರಣದ ಬ್ರದರ್ಸ್ ಇದ್ದಾರೆ. ಈ ಕಡೆ ಕತ್ತಿ ಕುಟುಂಬಕ್ಕೆ ಇದ್ದಾರೆ, ಆದ್ರೆ ಪ್ರಬಲವಾಗಿ ಪ್ರಮುಖವಾಗಿ ಕಾಣಿಸೋದು Umesh Katti, ರಮೇಶ್ ಕತ್ತಿ. ಈಗ ಎರಡ್ ಸಾವಿರದ ಏಳು ಇಪ್ಪತ್ತೈದನೇ ಇಸ್ವಿಯಲ್ಲಿ ಬಂದು ಈಗ ಇವರಿಬ್ಬರ ಮಧ್ಯೆ ಪೈಪೋಟಿ ಬಿದ್ದಿದೆಯಲ್ಲ, ಬಹಳ ದೊಡ್ಡ ಮಟ್ಟದ ಪೈಪೋಟಿ. ಹಿಂದೆ ಎರಡ್ ಸಾವಿರದ ನಾಲ್ಕರಲ್ಲಿ ಇದ್ದಂತ ಪೈಪೋಟಿ ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದು ಬಿದ್ದಿದೆ. ಇಷ್ಟು ವರ್ಷ ಗ್ಯಾಪ್ ಯಾಕೆ ಕೊಟ್ಟರು Umesh Katti ಅನ್ನುವಂಥದ್ದು ಕೆಲವೊಂದಿಷ್ಟು ಅಂಶಗಳಿದೆ. ಆ ಅಂಶಗಳನ್ನ ಮತ್ತೆ ನಿಮಗೆ ಹೇಳ್ತಾ ಹೋಗ್ತೀನಿ. ಆದ್ರೆ ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಈ ಒಂದು ಸಂದರ್ಭದಲ್ಲಿ ಮತ್ತೆ ಈ ಪೈಪೋಟಿ ಬೀಳಲಿಕ್ಕೆ ಕಾರಣ ಏನು? ರಾಜಕೀಯದಿಂದ ದೂರ ಇದ್ದಂತಹ ಕತ್ತಿ ಕುಟುಂಬ ಇದ್ದಕ್ಕಿದ್ದಂತೆ ರಾಜಕೀಯ ಕಣಕ್ಕಿಳಿದು ಸತೀಶ್ ಜಾರಕಿಹೊಳಿ ವಿರುದ್ಧವೇ ತೊಡೆ ತಟ್ಟಲಿಕ್ಕೆ ಕಾರಣಗಳೇನು? ಈಗ ಇಡೀ ಜನ ಕತ್ತಿ ಕುಟುಂಬಕ್ಕೆ ಜೈ ಅಂತಿದೆ. ಇಡೀ ಜನ ಐವತ್ತು ಪರ್ಸೆಂಟ್ ಅಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನ ಕತ್ತಿ ಕುಟುಂಬಕ್ಕೆ ಜೈ ಅಂತಿದೆ, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಜನ ಜಾರಕಿಹೊಳಿಗೆ ಜೈ ಅಂತಿದೆ. ಅಂತ ಅಂದ್ರೆ ಅವಾಗ ಏನಾಗುತ್ತೆ, ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಆಯ್ತು. ಆದ್ರೆ ಇಲ್ಲಿ ನಲವತ್ತು ಪರ್ಸೆಂಟ್ ನಷ್ಟು ಜನ ರಮೇಶ್ ಕತ್ತಿ, ಹತ್ತು ಪರ್ಸೆಂಟ್ ನಷ್ಟು ಮಾತ್ರ ಜಾರಕಿಹೊಳಿ ಅಂದ್ರೆ ಪೈಪೋಟಿ ಎಲ್ಲಿ ಬಿತ್ತು? ಹಾಗಾದ್ರೆ ಗೆಲ್ಲೋದು ಯಾರು? ಆದರೆ ಸತೀಶ ಜಾರಕಿಹೊಳಿ ಅವರು, Ramesh jarkiholi ಅವರು ಹಾಕುವಂತ ತಾಳ ಅಂತಿಂತ ತಾಳ ಅಲ್ಲ. ನುಡಿಸೋ ಆ ತಾಳಕ್ಕೆ ಹೇಗೆ ಬೇಕಾದ್ರೂ ರಾಜಕೀಯ ಕುಣಿದು ಬಿಡುತ್ತೆ. ಅಷ್ಟು ಪ್ರಬಲ ಶಕ್ತಿಯನ್ನು ಹೊಂದಿರುವಂತಹ ನಾಯಕ ದಿಗ್ಗಜರು ಜಾರಕಿಹೊಳಿ ಕುಟುಂಬದಲ್ಲಿದ್ದಾರೆ. ಅವರು ಯಾರು ಅಂದ್ರೆ Ramesh jarkiholi, ಸತೀಶ್ ಜಾರಕಿಹೊಳಿ. ನೋಡ್ಲಿಕ್ಕೆ ಮಾತ್ರ ಹಾವು ಮುಗಿಸಿ, ನೋಡ್ಲಿಕ್ಕೆ ಮಾತ್ರ ಹಾವು ಮುಂಗ್ಲಿ ಅಂತ ಕರೀತಾರಲ್ಲ ಹಂಗೆ. ಆದರೆ ಇವೆರಡೂ ಕೂಡ ಜಾರಕಿಹೊಳಿ ಕುಟುಂಬದ ಜೋಡೆತ್ತುಗಳು ಅನ್ನೋದು ಜ್ಞಾಪಕದಲ್ಲಿರಲಿ. ಅರ್ಥ ಆಯ್ತಾ? ಸೊ ಇವರಿಬ್ಬರೂ ಸೇರ್ಕೊಂಡು ಈಗ ರಮೇಶ್ ಕತ್ತಿ ಕುಟುಂಬದ ವಿರುದ್ಧ ಹೋರಾಟವನ್ನ ಮಾಡ್ತಾ, ಸಭೆಗಳನ್ನ ಮಾಡ್ತಾ ಇಪ್ಪತ್ತೆಂಟನೇ ತಾರೀಕಿನಂದು ರಮೇಶ್ ಕತ್ತಿಗೆ ಪ್ರತ್ಯುತ್ತರವನ್ನು ಕೊಡ್ಲಿಕ್ಕೆ ಜಾರಕಿಹೊಳಿ ಕುಟುಂಬ ಕಾಯ್ತಾ ಇದೆ.
ಅದೇ ರೀತಿಯಾಗಿ ನನ್ನ ಅಣ್ಣ Umesh Katti ಏನು ಅಂತ ತೋರಿಸ್ತೀನಿ ಅಂತ ಏನು ಅಂತ ತೋರಿಸ್ತೀನಿ ಅಂತ ಚುಟುಕೆ ಹೊಡೆದು ರಮೇಶ್ ಕತ್ತಿ ಹೇಳ್ತಿದ್ದಾರೆ, ಇಪ್ಪತ್ತೆಂಟಕ್ಕೆ ನಾನು ಏನು ಅಂತ ತೋರಿಸ್ತೀನಿ, ನನಗೆ ಡಮ್ಮಿ ಅಂತ ಅಂದ್ರಲ್ಲ, ನಾನು ಡಮ್ಮಿ ಅಲ್ಲ ಡ್ಯಾಡಿ ಅಂತೇಳಿ ಇಪ್ಪತ್ತೆಂಟಕ್ಕೆ ತೋರಿಸ್ತೀನಿ ಅಂತೇಳಿ ಹೇಳ್ತಾ ಇದ್ದಾರೆ ರಮೇಶ್ ಕತ್ತಿ. ಇದು ಈ ಒಂದು ವಿಚಾರಗಳನ್ನ ಕೇಳ್ತಾ ಇದ್ರೆ ಬಹುತೇಕ ಕತ್ತಿ ಮತ್ತು ಜಾರಕಿಹೊಳಿ ಕುಟುಂಬದ ಮಧ್ಯೆ ಮತ್ತಷ್ಟು ಬಿರುಕಿನ ನರಕ ದರ್ಶನವನ್ನ ಮಾಡ್ಲಿಕ್ಕೆ ಕಾಯ್ತಾ ಇದೆ ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಬಿರುಕಿನ ಬಿರುಸಿನ ಆಟ ಈಗ ಆರಂಭವಾಗಿದೆ. ಇದು ಜಾರಕಿಹೊಳಿ ಕುಟುಂಬ ಮತ್ತು ರಮೇಶ್ ಕತ್ತಿ ಕುಟುಂಬದ ಮಧ್ಯೆ ಹುಟ್ಟಿರುವಂತ ವೈಮನಸ್ಸಿನ ವೈಮನಸ್ತಾಪ. ಈ ವೈಮನಸ್ತಾಪ ಯಾವ್ಯಾವ ಲೆವೆಲ್ಗೆ ಬೇಕಾದ್ರೂ ಹೋಗುತ್ತೆ, ಯಾವ್ಯಾವ ಕ್ಷಣಗಳಲ್ಲಿ ಯಾವ ಕ್ಷಣಗಳನ್ನ ಬೇಕಾದ್ರೂ ತಗೊಳುತ್ತೆ. ಕಾರಣ ಮಚ್ಚು ಲಾಂಗು ಗುಂಡಾಗಿರಿ, ಮಚ್ಚು ಲಾಂಗು ಹಿಡಿದು ಹೋರಾಡಿದ್ದಾರೆ, ಓಡಾಟ ನಡೆಸಿದ್ದಾರೆ. ಈ ಕಡೆ ಕತ್ತೆ ಕತ್ತಿ ಕಡೆಯವರಾಗಿರ್ಬೋದು ಅಥವಾ ಜಾರಕಿಹೊಳಿ ಕಡೆಯವರಾಗಿರ್ಬೋದು, ಮಚ್ಚು ಲಾಂಗ್ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ. ಅಂದ್ರೆ ಇದು ಎಲ್ಲಿಗೆ ಹೋಗಬಹುದು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಿದ್ರೆ ಇವರಿಬ್ಬರ ಮಧ್ಯೆ ಇರ್ತಕ್ಕಂಥ ಈ ಮನಸ್ತಾಪ ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿಯುತ್ತೆ ಅನ್ನೋದು ಈಗಾಗಲೇ ಗೊತ್ತಾಗಿದೆ. ಯಾವ ಲೆವೆಲ್ಗೆ ಬೇಕಾದ್ರೂ ಇಳಿಯುತ್ತೆ ಇವರಿಬ್ಬರ ಮನಸ್ತಾಪಗಳು, ಇವರಿಬ್ಬರ ವೈಮನಸ್ಸುಗಳು. ಈಗ ರಾಜಕೀಯ ರಾಜಕಾರಣದಲ್ಲಿ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ತಾ ಇರೋದು ಕತ್ತಿ ಕುಟುಂಬ, ಜಾರಕಿಹೊಳಿ ಕುಟುಂಬ. ಜಾರಕಿಹೊಳಿ ಕುಟುಂಬಕ್ಕೆ ಯಾರೂ ಕೂಡ ಇನ್ನು ಎದುರಾಗಲ್ಲ, ಆದ್ರೆ ಕತ್ತಿ ಕುಟುಂಬ ಮಾತ್ರ ಬಿಡಲ್ಲ, ನಾನಿದ್ದೀನಿ ಅಂತ ನಿಂತ್ಕೊಂಡೆ. ನೋಡೋಣ, ಕತ್ತಿ ಕುಟುಂಬ ಜಾರಕಿಹೊಳಿ ಕುಟುಂಬದ ಮಧ್ಯೆ ಎದ್ದಿರುವಂತ ಬಿರುಸಿನ ಬಿರುಗಾಳಿಯ ನರಕ ದರ್ಶನವನ್ನ ಇಡೀ ರಾಜ್ಯ ನೋಡುತ್ತೆ. ಆದ್ರೆ ಇದರಲ್ಲಿ ಗೆದ್ದು ಸಾರಥಿ ಆಗೋರು ಯಾರು, ಸೋತು ಸುಣ್ಣವಾಗೋರು ಯಾರು ಅನ್ನೋದು ಮಾತ್ರ ಕಾದು ನೋಡಬೇಕಿದೆ. ಮತ್ತೆ KANNADAVVAN PUTHRA ಚಾನಲ್ ಅಲ್ಲಿ ನಿಮಗೆ ಪ್ರತಿ ಕ್ಷಣ ರಾಜಕೀಯ ಸುದ್ದಿಗಳು ಬರ್ತಾ ಇರ್ತವೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.